ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಗಮನಿಸೋದು ಒಂದು ಮುಖ್ಯ ಅಂಶವೇನೆಂದರೆ, ರಾಮಕೃಷ್ಣ ಪರಮಹಂಸರು ವಿವೇಕಾನಂದರಿಗೆ ಭೇಟಿಯಾದ ನಂತರ ವಿವೇಕಾನಂದರ ಜೀವನದಲ್ಲಿ ಬದಲಾವಣೆಗಳು ಬಹಳಷ್ಟು ಕಂಡವು. ಅವರ ಜೀವನವು ಒಂದು ಹೊಸ ತಿರುವನ್ನು ಪಡೀತು ಅಂದರೂ ಕೂಡ ತಪ್ಪಾಗೋದಿಲ್ಲ. ಕಾರಣ, ಯಾವುದೋ ಪ್ರಶ್ನೆಯಲ್ಲಿ ಶೂನ್ಯತೆಯನ್ನು ಕಂಡಂತಹ ವ್ಯಕ್ತಿಗೆ ಪರಮಹಂಸರು ದಾರಿ ತೋರಿಸ್ತಾರೆ. ಸ್ನೇಹಿತರೆ, ಅದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಡ ಮಾಡದೆ ತಿಳಿಸ್ತೀನಿ. ಹಾಗಿದ್ರೆ ತಡ ಮಾಡೋದು ಬೇಡ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಅದು ಗುಲಾಮಗಿರಿಯನ್ನು ಅನುಭವಿಸ್ತಿರುವಂತಹ ಕಾಲವದು. ಭಾರತ ಗುಲಾಮಗಿರಿಯಲ್ಲಿ ಇತ್ತು. ಆಗ ಒಬ್ಬ ವ್ಯಕ್ತಿಯ ಅಗತ್ಯ ಭಾರತಕ್ಕೆ ಇತ್ತು. ಬೆಳಕನ್ನು ನೀಡುವಂತಹ ವ್ಯಕ್ತಿ, ಪ್ರೇರಣೆಯನ್ನು ನೀಡುವಂತಹ ವ್ಯಕ್ತಿಯ ಅಗತ್ಯ ಭಾರತಕ್ಕೆ ಖಂಡಿತವಾಗಲೂ ಇತ್ತು. ಆ ಒಂದು ಕಾಲದಲ್ಲಿ ಒಬ್ಬ ಚಿರಂಜೀವಿ ಜನಿಸ್ತಾನೆ. ಆ ಚಿರಂಜೀವಿನೇ ನರೇಂದ್ರನಾಥ, ಅಂದರೆ ಸ್ವಾಮಿ ವಿವೇಕಾನಂದರು ಜನಿಸ್ತಾರೆ. ಹದಿನೆಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಕಲ್ಕತ್ತಾದಲ್ಲಿ ಇವರು ಜನಿಸ್ತಾರೆ. ತಮ್ಮ ಚಿಕ್ಕ ವಯಸ್ಸಿನಲ್ಲೇ ವಿಚಿತ್ರವಾದ ಪ್ರಶ್ನೆಗಳನ್ನು ಕೇಳೋದು ಇವರಿಗೆ ರೂಢಿಯಾಗಿತ್ತು. ದೇವರು ಯಾರು, ಅವರು ಎಲ್ಲಿದ್ದಾರೆ ಎಂದೆಲ್ಲ ಪ್ರಶ್ನೆಗಳನ್ನು ಯಾರು ಸಿಗ್ತಾರೆ ಅವರಿಗೆ ಕೇಳಿಬಿಡೋದು, ಆ ಉತ್ತರಗಳನ್ನು ಹುಡುಕೋದು ಇವರ ಪ್ರಶ್ನೆಯಾಗಿತ್ತು. ಇವರ ತಂದೆ ವಿಶ್ವನಾಥ ದತ್ತ ಮತ್ತು ತಾಯಿ ಭುವನೇಶ್ವರಿ ದೇವಿಯವರು ಇಬ್ಬರು ವಿದ್ಯಾವಂತರು. ತಾಯಿ ರಾಮಾಯಣ, ಮಹಾಭಾರತ ಎಲ್ಲ ಕಥೆಗಳನ್ನು ಇವರಿಗೆ ಹೇಳ್ತಾ ಇದ್ರು, ಇವರು ಕೂಡ ಕೇಳ್ತಾ ಇದ್ರು. ಮಗನಿಗೆ ಧಾರ್ಮಿಕತೆಯ ಬೀಜವನ್ನು ತನ್ನ ತಾಯಿಯಿಂದಲೇ ಬಂದಿತ್ತು. ಆದರೆ ಬಾಲಕ ನರೇಂದ್ರನಾಥನಿಗೆ ಬೇಕಿತ್ತು ನಿಜವಾದ ಅನುಭವದ ಜ್ಞಾನ. ದೇವರಂದ್ರೆ ಯಾರು, ದೇವರು ಹೇಗಿರ್ತಾನೆ ಅನ್ನೋದು ಕಣ್ಣಿಗೆ ಕಾಣುವಂತೆ ಹೇಳಬೇಕಾಗಿತ್ತು ಅಥವಾ ತೋರಿಸ್ಬೇಕಾಗಿತ್ತು. ಈ ಒಂದು ಕಾರಣಕ್ಕೆ ಎಲ್ಲ ಪ್ರಶ್ನೆಗಳನ್ನು ಹುಡುಕಾಟದಲ್ಲಿ ಈ ನರೇಂದ್ರನಾಥರು ಇರ್ತಾರೆ, ಅಂದರೆ ಸ್ವಾಮಿ ವಿವೇಕಾನಂದರು ಇರ್ತಾರೆ. ಇತ್ತ ವಿದ್ಯಾಭ್ಯಾಸದಲ್ಲಿ ಬಹು ಪ್ರಭಾವಿತ ವ್ಯಕ್ತಿಯಾದಂತಹ ನರೇಂದ್ರನಾಥರು ಪಾಶ್ಚಾತ್ಯ ತತ್ವಜ್ಞಾನದ ಮೇಲೆ ಆಸ್ತಿಯಾಗಿದ್ದ. ಆದರೆ ನರೇಂದ್ರನಾಥರಿಗೆ ಹೃದಯದೊಳಗೆ ಶೂನ್ಯತೆ ತುಂಬಿಕೊಳ್ಳುತ್ತಿತ್ತು, ದೇವರ ಬಗ್ಗೆ ಯಾರೂ ಉತ್ತರ ಸರಿಯಾಗಿ ಕೊಡ್ತಾ ಇಲ್ಲ ಅಂತ. ಒಂದು ದಿನ ತನ್ನ ಪ್ರಿಯ ಗುರು ಈಶ್ವರಚಂದ್ರರು ನರೇಂದ್ರನಾಥರಿಗೆ ಹೇಳ್ತಾರೆ, ನೀನು ದಕ್ಷಿಣೇಶ್ವರದ ಹತ್ರ ಹೋಗು, ಅಲ್ಲಿ ರಾಮಕೃಷ್ಣ ಪರಮಹಂಸರಂತ ಇರ್ತಾರೆ, ಅವರನ್ನು ಹೋಗಿ ನೀನು ಪ್ರಶ್ನೆಯನ್ನು ಕೇಳು ಅಂತ. ಈ ಈಶ್ವರಚಂದ್ರರು ದಕ್ಷಿಣೇಶ್ವರದಲ್ಲಿರುವಂತಹ ರಾಮಕೃಷ್ಣರ ಬಳಿ ವಿವೇಕಾನಂದರನ್ನ ಕಳಿಸ್ತಾರೆ. ಅವರು ಎದುರಿಗೆ ಬಂದಾಗಲೇ ರಾಮಕೃಷ್ಣರು ಅಚ್ಚರಿಗೊಳ್ತಾರೆ, ವಿವೇಕಾನಂದರನ್ನ ನೋಡಿ ಅಚ್ಚರಿಗೊಳ್ತಾರೆ. ಸ್ನೇಹಿತರೆ, ಈ ಒಂದು ಸಂದರ್ಭ ಬಹುಮುಖ್ಯವಾಗುತ್ತೆ. ರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ಹುಡುಕಾಟದಲ್ಲಿ ಕಾಯ್ತಾ ಇದ್ರು. ಆದರೆ ವಿವೇಕಾನಂದರೇ ಈ ಪ್ರಶ್ನೆಗಳೊಂದಿಗೆ ಹುಡುಕಾಡ್ತಾ ಬರಬೇಕು ಅನ್ನೋದು ಅದು ಕಾಲಘಟ್ಟವಾಗಿತ್ತು ಹಾಗೂ ಅದು ವಿಧಿ ಲಿಖಿತವಾಗಿತ್ತು ಅಂದರೂ ಕೂಡ ತಪ್ಪಾಗೋದಿಲ್ಲ. ಇನ್ನೇನು ವಿವೇಕಾನಂದರು ರಾಮಕೃಷ್ಣ ಪರ ಪರಮಹಂಸರ ಎದುರಿಗೆ ಬಂದಾಗ, ಇನ್ನೇನು ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಎದುರಿಗೆ ಬಂದಾಗ, ನೀನು ಯಾವಾತ್ಮ, ನಿನಗೇ ಕಾಯ್ತಿದ್ದೇನಪ್ಪ ನಾನು ಇಷ್ಟು ವರ್ಷ ಅಂತ ಹೇಳ್ತಾರೆ.
ಸದಾ ಪ್ರಶ್ನಶೀಲರಾಗಿರುವಂತಹ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ನಿಜವಾದ ಅನುಭವ ಹಾಗೂ ನಿಸ್ವಾರ್ಥಕತೆ ಹಾಗೂ ವಿಶ್ವ ಪ್ರೀತಿಯ ಅಧ್ಯಯನವನ್ನು ಸಂಪೂರ್ಣವಾಗಿ ತಿಳಿದು ಅವರು ವಿವೇಕಾನಂದರಿಗೆ ಬ್ರಹ್ಮಜ್ಞಾನ, ಧ್ಯಾನ, ಸನ್ಯಾಸ ಇವನ್ನೆಲ್ಲ ನೀಡ್ತಾರೆ. ಹದಿನೆಂಟುನೂರ ಎಂಬತ್ತಾರರಲ್ಲಿ ರಾಮಕೃಷ್ಣ ಪರಮಹಂಸರು ಅವತಾರ ಸೇವೆಯನ್ನು ಮುಗಿಸಿ ಪರಮಶಾಂತಿಯಿಂದ ತೆರಳುತ್ತಾರೆ. ಆದರೆ ತಮ್ಮ ಶಿಷ್ಯನಲ್ಲಿ ಆ ಜ್ಯೋತಿಯು ಉರಿಯುವಂತೆ ನೀಡಿ ಹೋಗ್ತಾರೆ. ಇತ್ತ ರಾಮಕೃಷ್ಣ ಪರಮಹಂಸರ ನಿಧನದ ನಂತರ ವಿವೇಕಾನಂದರ ಯುಗಪುರುಷನ ಬದಲಾವಣೆಯಾಗಿ ಜ್ಞಾನ ಯಾತ್ರೆಗೆ ತೆರಳಬೇಕಾಗುತ್ತೆ. ವಿವೇಕಾನಂದರು ಯಾವ ರೀತಿ ಬದುಕಿದ್ರಂದರೆ, ರಾಮಕೃಷ್ಣ ಪರಮಹಂಸರ ನಿಧನದ ನಂತರ ದೇಶ ದೇಶಗಳ ಕೋನ ಕೋನದವರೆಗೂ ನಡೀತಾರೆ. ಹಸಿದವರಿಗೆ ಪೋಷಿಸ್ತಾರೆ, ದೀನರಿಗೆ ಸ್ಪರ್ಶಿಸ್ತಾರೆ, ಜ್ಞಾನವನ್ನು ಪಸರಿಸಿಸ್ತಾರೆ. ಕನ್ಯಾಕುಮಾರಿಯಲ್ಲಿ, ಸಾಗರದಲ್ಲಿ ನಡೆದಲ್ಲಿ ಶಿಲಾಶಾಸನಗಳ ಮೇಲೆ ದೇಶದ ಭವಿಷ್ಯವನ್ನ ಬರೀತಾರೆ, ಭವಿಷ್ಯಕ್ಕಾಗಿ ಧ್ಯಾನವನ್ನ ಮಾಡ್ತಾರೆ. ಇದನ್ನೆಲ್ಲ ನೋಡಿದಂತಹ ಬೇರೆ ಬೇರೆ ದೇಶಗಳು ವಿವೇಕಾನಂದರಿಗೆ ಭಾಷಣಕ್ಕೆ ಹಾಗೂ ಆಧ್ಯಾತ್ಮ ಪ್ರವಚನಕ್ಕೆ ದಾರಿಯನ್ನು ಮಾಡಿಕೊಡ್ತಾರೆ. ನಮ್ಮ ಹತ್ರ ಬನ್ನಿ, ನಮ್ಮ ಹತ್ರ ಬನ್ನಿ ಅಂತ ಬಂದು ಕೇಳ್ಕೊಳ್ತಾರೆ. ಅದೇ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಅಮೇರಿಕಾದ ಶಿಕಾಗೋ ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋಗ್ತಾರೆ. ಅಲ್ಲಿ ನಿಂತು ವಿವೇಕಾನಂದರು ಹೇಳಿದ ಮೊದಲ ಮಾತು ಹಾಗೂ ಮೊದಲ ವಾಕ್ಯವೇ ಅದೇ, sisters and brothers of America ಅಂತ ಹೇಳ್ತಾರೆ. ಈ ಮಾತಿಗೆ ಎರಡು ನಿಮಿಷ ಎಲ್ಲರೂ ನಿಂತು ಚಪ್ಪಾಳೆಯನ್ನು ತಟ್ತಾರೆ. ಆ ಒಂದು ಮಾತು ಸುಮ್ಮನೆ ಆಗಿರಲಿಲ್ಲ, ಅದು ಧರ್ಮಗುರು ದೇವತೆಯಂತೆ ಮಾತನಾಡಿದ ಮಾತಾಗಿತ್ತು ಅಂತ ಅಲ್ಲಿನ ಜನ ತಮ್ಮ ಪತ್ರಿಕೆಯ ಪುಟ ಪುಟಗಳಲ್ಲೂ ಕೂಡ ಬರೀತಾರೆ. ಎಲ್ಲ ದೇಶಗಳಲ್ಲೂ ಸುತ್ತಾಡಿದಂತಹ ವಿವೇಕಾನಂದರು ಪಶ್ಚಿಮದ ಪ್ರಭಾವ ಮತ್ತು ಅವರು ಅಮೆರಿಕ, ಇಂಗ್ಲೆಂಡ್ಗಳಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪನೆ ಮಾಡ್ತಾರೆ. ವೇದಾಂತದ ಸಾರ, ಯೋಗದ ಉಪನ್ಯಾಸದ ಎಲ್ಲವೂ ಆಕರ್ಷಣೆಯ ಕೇಂದ್ರವ ಸ್ಥಾಪನೆಯನ್ನ ಮಾಡಿ ಅನೇಕ ಉಪವಾಸ ತೊಂದರೆಗಳಿಂದ ಸ್ವಾಮೀಜಿ ವಿಶ್ವ ಪರ್ಯಟನೆಗೆ ನಿಂತಿದ್ದರು. ಇತ್ತ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಭಾರತಕ್ಕೆ ಮತ್ತೆ ಮರಳಿ ಬಂದು ಬೆಂಗಳೂರಿನಲ್ಲಿ ಏಳಿರಿ, ಎಚ್ಚರಗೊಳ್ಳಿರಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿ ಯುವಜನತೆಗೆ ಹೊಳಪನ್ನು ಮೂಡಿಸ್ತಾರೆ. ಇತ್ತ ಮೇ ಒಂದು ಹದಿನೆಂಟುನೂರ ತೊಂಬತ್ತೇಳರಲ್ಲಿ ರಾಮಕೃಷ್ಣ ಮಠ ಹಾಗೂ ಮಿಷನ್ ಆರಂಭವನ್ನು ಇಲ್ಲಿ ಮಾಡಿದಾಗ ಶಿಕ್ಷಣ, ಆರೋಗ್ಯ, ಮಾನವೀಯ ಸೇವೆ ನಾಂದಿಯನ್ನು ಈ ಒಂದು ರಾಮಕೃಷ್ಣ ಮಿಷನ್ ನೀಡಬೇಕು ಅಂತ ಹೇಳ್ತಾರೆ.
ಹಾಗೂ ಜೀವನವೇ ಧರ್ಮ, ಸೇವೆಯಲ್ಲೇ ಶಿವನಿರುವನು ಎಂಬ ಸಂದೇಶವನ್ನು ವಿವೇಕಾನಂದರು ಎಲ್ಲರಿಗೂ ಸೂಚಿಸ್ತಾರೆ. ಈ ಸೂಚನೆದ ಮೇಲೆ ತಮ್ಮ ಅನುಯಾಯಿಗಳು ಕೂಡ ಅದೇ ರೀತಿ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಸ್ನೇಹಿತರೆ, ಇಲ್ಲಿ ನಾನು ಮುಖ್ಯವಾಗಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನೀಲವಂತಿ ಎಂಬ ಪುಸ್ತಕದಿಂದ ಸ್ವಾಮಿ ವಿವೇಕಾನಂದರು ಆ ಪುಸ್ತಕ ಓದಿದ ನಂತರ ಮರಣರಾದರೂ, ಅದು ಶಾಪಗ್ರಸ್ತ ಪುಸ್ತಕವಾಗಿತ್ತು ಅಂತ ನಾನು ನಿಮಗೆ ತಿಳಿಸಿದ್ದೆ. ಆದರೆ ಇಲ್ಲಿ ಅನೇಕ ಊಹಾಪೋಹಗಳು ಸ್ವಾಮಿ ವಿವೇಕಾನಂದರ ಸಾವಿಗೆ ಕಾರಣಗಳು ಅನೇಕ ಇವೆ ಅಂತ ಇತಿಹಾಸಗಳು ಕೂಡ ಹೇಳುತ್ತೆ. ಇವರ ಸಾವಿನ ಅಧಿಕೃತ ದಿನಾಂಕ ಕೂಡ ಜುಲೈ ನಾಲ್ಕು ಹತ್ತೊಂಬತ್ತು ನೂರ ಎರಡು ರಾತ್ರಿ ಒಂಬತ್ತು ಗಂಟೆಗೆ ಬೇಲೂರು ಮಠದ ಧ್ಯಾನದಲ್ಲಿರುವಾಗ ಸ್ವಾಮಿ ವಿವೇಕಾನಂದರು ಮೃತರಾಗ್ತಾರೆ ಅಂತ ಹೇಳ್ತಾರೆ. ಆದರೆ ವೈದ್ಯಕೀಯವಾಗಿ ಹೇಳೋದಾದರೆ ಇಲ್ಲಿ ಸಾಧ್ಯತೆವಾದಂತಹ ಕಾರಣಗಳು ನೋಡೋದಾದರೆ ಮೆದುಳಿನ ರಕ್ತನಾಳದಲ್ಲಿ ಸ್ಫೋಟ ಅಂತ ಹೇಳ್ತಾರೆ. ಅವರು ತೀವ್ರ ತಲೆನೋವುಗಳಿಂದ ಬಳಲ್ತಾ ಇದ್ರು. ಮೆದುಳಿನ ಒಳಗೆ ರಕ್ತನಾಳ ಸ್ಫೋಟಗೊಂಡಿತ್ತು, ತಕ್ಷಣ ಹೃದಯ ನಿಲ್ಲುವಿಕೆಯಾಯಿತು ಎಂಬ ಶಂಕೆ ವೈದ್ಯಕೀಯ ವರದಿಗಳು ತಿಳಿಸಿದ್ರೆ, ಇನ್ನು ಅತಿಯಾದ ದುರ್ಬಲ ಆರೋಗ್ಯ ಹಾಗೂ ಇತ್ತ ಡಯಾಬಿಟೀಸ್, ಕಿಡ್ನಿ ಸಮಸ್ಯೆ ಮತ್ತು ಮಿಗ್ರೇನ್, ನಿದ್ರಾಹೀನತೆ ಈ ಎಲ್ಲ ಕಾರಣಗಳು ಇದ್ವು ಅಂತ ಕೂಡ ಇಲ್ಲಿ ತಿಳಿಸ್ತಾವೆ. ಇನ್ನು ಸ್ವಾಮಿ ವಿವೇಕಾನಂದರು ತಮ್ಮ ಸಾವಿನ ಬಗ್ಗೆ ಆಗಾಗ ಮುಂಚಿತವಾಗಿ ಉಲ್ಲೇಖವನ್ನ ಮಾಡಿದ್ರಂತೆ. ಅವರು ತಮ್ಮ ಶಿಷ್ಯರಿಗೆ ನಾನು ನಲವತ್ತು ವಯಸ್ಸು ತಲುಪೋದಿಲ್ಲ ಅಂತ ಹೇಳಿದರು. ಆದರೆ ಅವರು ಸಾಯುವ ಮುನ್ನ ಅವರ ವಯಸ್ಸು ಮೂವತ್ತೊಂಬತ್ತು ಆಗಿತ್ತು. ಅವರು ಹೇಳಿದಂತೆ ನಲವತ್ತು ವಯಸ್ಸನ್ನು ತಲುಪಲಿಲ್ಲ. ಇತ್ತ ಇತಿಹಾಸಕಾರರು ಕೂಡ ಹೇಳ್ತಾರೆ, ಸ್ವಾಮೀಜಿ ಅಂದರೆ ಸ್ವಾಮಿ ವಿವೇಕಾನಂದರ ಸಾವಿಗೆ ಕಾರಣ ಆಧ್ಯಾತ್ಮಿಕ ಯೋಗ ಮತ್ತು ಮಾನವ ಸೇವೆಗೆ ಸಲ್ಲಿಸಿದ ಅತಿ ಹೆಚ್ಚು ಶರೀರದ ದುರ್ಬಳಕೆ ಇಲ್ಲ ಆಗಿದೆ ಅಂತ ಹೇಳ್ತಾರೆ. ಮತ್ತು ಅವರ ಜೀವನ ಶೈಲಿ, ವಿಶ್ರಾಂತಿ ಇಲ್ಲ, ಉಪನ್ಯಾಸಗಳು, ಪ್ರಯಾಣ, ಉಪವಾಸ, ದಾರಿದ್ರ್ಯದಲ್ಲಿರುವ ಜನರಿಗೆ ಸಮಯವನ್ನು ನೀಡೋದು ಎಲ್ಲವೂ ಕೂಡ ಆರೋಗ್ಯವನ್ನು ಹಾಳು ಮಾಡ್ತು ಅಂತ ಇತಿಹಾಸಗಾರರು ಹೇಳ್ತಾರೆ. ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರ ಹೆಸರು ಕೇವಲ ಅದು ಹೆಸರಲ್ಲ, ಒಂದು ಚಲನಶೀಲ ಶಕ್ತಿಯಾಗಿದೆ. ಜಾಗೃತಿ ಸಂಸ್ಕೃತಿಯ ಒಂದು ಪ್ರತೀಕ ಅದು. ಒಂದು ದೀಪದಂತೆ ಭಾರತೀಯ ಆತ್ಮಗಳೆಲ್ಲ ಬೆಳಗಿಸುವ ಜ್ಞಾನಜ್ಯೋತಿ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಅವರು ದೇವರನ್ನ ಕಂಡರೂ ಆ ದೈವತ್ವವನ್ನು ತಮ್ಮ ಜೀವನದ ಮೂಲಕ ಜಗತ್ತಿಗೆ ತೋರಿಸಿಕೊಟ್ಟಂತಹ ಮಹಾನ್ ಜ್ಞಾನಿ. ತಾವು ಸಾಧಿಸಿದನ್ನು ಹೊರಗಡೆ ತೋರಿಸದೆ ಅಂತರಂಗದಲ್ಲಿ ಬೆಳಗಿದ ಗುರಿ ಮಾನವ ಸೇವೆಗೆ ಪರಧರ್ಮ ಎಂಬುದು ಸಾರಿದವರು ಸ್ವಾಮಿ ವಿವೇಕಾನಂದರು. ಅವರ ಮಾತುಗಳು ಇನ್ನೂ ಇಂದಿಗೂ ಹಾಗೂ ಈಗಲೂ ಕೂಡ ಪ್ರೇರಣೆ ಹಾಗೂ ಯುವಜನತೆಗೆ ಗಂಟೆಗಳಂತೆ ಕೇಳಿಸುವ ಶಕ್ತಿಗಳಾಗಿವೆ. ಏಳಿರಿ, ಎದ್ದೇಳಿರಿ, ಗುರಿ ಮುಟ್ಟುವವರೆಗೆ ನಿಲ್ಲಬೇಡಿ ಅಂತ ಈ ಘೋಷವಾಕ್ಯವನ್ನು ಕೇಳಿದ್ರೆ ಸಾವಿರಾರು ಮನಸ್ಸುಗಳು ಪುಟಿದೇಳ್ತವೆ, ಚೈತನ್ಯವನ್ನು ಮೂಡ್ತವೆ.
ಇಂದು ನನ್ನ ಕರ್ಮ, ಇಂದು ನನ್ನ ಧ್ಯಾನ, ನನ್ನ ಸೇವೆ ಈ ಮೂವರನ್ನ ಜೀವಂತದಲ್ಲಿ ಜೀವನದಲ್ಲಿ ಹುರುಪಿಸಿಕೊಂಡ್ರೆ ಪ್ರತಿಯೊಬ್ಬ ವ್ಯಕ್ತಿಯು ವಿವೇಕಾನಂದರಂತೆ ದೇಶದ ದೀಪವಾಗುವುದು ಮಾತ್ರ ಖಂಡಿತವಾಗ್ಲೂ ಸತ್ಯ ಅಂತ ಹೇಳ್ತಾ, ವಿವೇಕಾನಂದರು ರಾಮಕೃಷ್ಣ ಪರಮಹಂಸರಿಗೆ ಹೇಗೆ ಭೇಟಿಯಾಗ್ತಾರೆ ಹಾಗೂ ಭೇಟಿಯಾದ ನಂತರ ಮುಂದೆ ಏನೇನಾಯಿತು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.